ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡೇನಿ. ನಾನು ಆರಾಮಾಗಿದ್ದೇನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ವಿಶೇಷವಾಗಿ ಮಾಡುವಂಥ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಅಂದ್ರೆ ಹೆಸರು ಕಾಳು ಹಾಕಿ ಮಾಡುವುದು ಹೆಂಗಂತ ಹೇಳಿ ನೋಡೋಣ ಬರ್ರಿ. ಇದು ರೊಟ್ಟಿಗೆ, ಖಡಕ್ ರೊಟ್ಟಿಗೂ ಆತ, ಬಿಸಿ ರೊಟ್ಟಿಗೂ ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅಂತೇಳಿ ಹೇಳೋದಂತೂ ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ಇದಕ್ಕೆ ಏನೇನು ಬೇಕಂತೇಳಿ ನೋಡೋಣ ಬರ್ರಿ. ಈಗ ಮೊದ್ಲೇಕ ಹೆಸರು ಕಾಳು ಐತಲ್ಲ, ಒಂದು ವಾಟೆ ಹೆಸರು ಕಾಳು ತೊಳೆದು ಇಟ್ಕೊಂಡೇನ್ರಿ. ಆಮೇಲೆ ಸಬ್ಬಸ್ಗಿ ಸೊಪ್ಪು ಸೋಸ್ಕೊಂಡು ಅದನ್ನು ಕಟ್ ಮಾಡ್ಕೊಂಡು ನೀರೊಳಗೆ ಹಾಕಿ ತೊಳೆದು ಇಟ್ಕೊಂಡೇನಿ. ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಎರಡು ಮುನ್ ಎರಡರಿಂದ ಮೂರು ಜಜ್ಜಿಟ್ಕೊಂಡೇನಿ. ಟೊಮೆಟೊ ಬೇಕು, ಅರ್ಶಿಣ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಮಾನು ಬೇಕ್ರಿ ಇದಕ್ಕೆ. ಒಂದು ಪಾತ್ರೆ ಇಟ್ಕೊಂಡು ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಕಾಯ್ಬೇಕ್ರಿ. ಅದು ಎಣ್ಣೆ ನೋಡ್ರಿ ಈಗ ಕಾಯಕತ್ತೈತಿ. ಎಣ್ಣೆ ಕಾದ್ಮೇಲೆ ಐತಲ್ಲ, ಅದಕ್ಕೆ ಈಗ ನಾವು ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಸ್ವಲ್ಪ ಚಟ್ಪಟ್ ಅನ್ಲಿ. ಆಮೇಲೆ ಇದಕ್ಕೆ ಜಜ್ಜಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹೊಂಬಣ್ಣ ಬರ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಅವನ್ನ ಸಿಡಿತೈತಿ ನೋಡಿ, ಹುಷಾರ್ಲೆ ಮಾಡ್ಕೋಬೇಕು. ಆಮೇಲೆ ಈಗ ಜಜ್ಜಿ ಇಟ್ಕೊಂಡಿದ್ನಲ್ರಿ ಮೂರು ನಾಲ್ಕು ಮೆಣ್ಸಿಕಾಯಿ, ಅದನ್ನು ಹಾಕ್ಕೊಳಕತ್ತೇನಿ. ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸಿ ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೋಬೇಕ್ರಿ. ಟೊಮೆಟೊನು ಸ್ವಲ್ಪ ಫ್ರೈ ಆಗ್ಬೇಕು. ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತಿರಲ್ಲ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೇನಿ. ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು. ಈಗ ಹಾಕ್ಯಾರ ಟೊಮೆಟೊ ಒಂದು ಸ್ವಲ್ಪ ಲಗುನ ಸ್ಮ್ಯಾಶ್ ಆಗ್ತಾವಂತ ಈಗ ಹಾಕಾಕತ್ತೇನಿ. ಈಗ ಐತಲ್ರಿ ಸಬ್ಬಸ್ಗಿ ಸೊಪ್ಪು ತೊಳೆದು ಇಟ್ಕೊಂಡೇವಲ್ಲ, ಕಟ್ ಮಾಡಿದ ಸಬ್ಬಸ್ಗಿ ಸೊಪ್ಪು ತೊಳೆದಿದ್ದು ಅದನ್ನು ಹಾಕ್ಕೊಂಡು ನೋಡ್ರಿ. ಇದು ನೋಡಾಕ ಇಷ್ಟು ಕಾಣ್ಸಾಕತ್ತೈತಿ, ತಾಳ್ಸಿದ ಮೇಲೆ ಸ್ವಲ್ಪ ಕಾಣತೈತ್ರಿ. ಇದು ನೋಡ್ರಿ, ಸರಿಯಾಗಿ ಅದನ್ನು ತಾಳಿಸ್ಕೋಬೇಕು. ಎಲ್ಲ ಏ ಕ್ರಾಸ್ ಮಾಡ್ಬೇಕ್ರಿ. ಅದು ಎಲ್ಲ ಮ್ಯಾಲೆ ಕೆಳಗೆ ಮಾಡ್ಕೊಂಡು ನೀಟಾಗಿ ಕೂಡಿಸ್ಕೋಬೇಕ್ರಿ. ಒಂದು ಐದು ನಿಮಿಷ ಬಿಡ್ಬೇಕು ಅದನ್ನು ಲಿಡ್ ಕ್ಲೋಸ್ ಮಾಡಿ. ಈಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ ನಾನು. ಅರ್ಶಿಣ ಪುಡಿ ಹಾಕ್ಕೊಂಡು ನೋಡ್ರಿ, ಆಗಲಿಕ್ಕಿಂತ ಸ್ವಲ್ಪ ಆತೀಗ. ಅದು ತಾಳ್ಸಿದಂಗೆ ತಾಳ್ಸಿದಂಗೆ ಅದ್ರದ್ದು ಕ್ವಾಂಟಿಟಿ ಕಡಿಮೆ ಆಕೋತ ಹೋಗ್ತೈತಿ. ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಮಸ್ತ್ ಕಾಣಕತ್ತೈತ್ರಿ ನಮ್ಮ ಸಬ್ಬಸ್ಗಿ ಸೊಪ್ಪು. ಈಗ ಐತಲ್ಲ ಇದಕ್ಕೆ ನೋಡ್ರಿ, ಆಗಲಿಕ್ಕಿಂತ ಸ್ವಲ್ಪ ಆತೀಗ ಇದು. ಮತ್ತು ತಾಳಿಸ್ಕೊಂಡ್ಮೇಲೆ ಈಗ ಕುದಿಸಿಟ್ಕೊಂಡಿದ್ದು ಹೆಸರು ಕಾಳು ಅದಾವಲ್ರಿ, ಅವನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡೇನಿ. ಸ್ಮ್ಯಾಶ್ ಮಾಡ್ಕೊಂಡು ಈಗ ಇದ್ರೊಳಗೆ ಸೇರಿಸಿ ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕ್ರಿ. ಅದೆಲ್ಲ ಅದನ್ನು ಹೀರ್ಕೋಬೇಕು. ಉಪ್ಪದು ಖಾರ ಉಪ್ಪು ಹಿರ್ಕೊಂತಂದ್ರೆ ನಮ್ಮ ಸಬ್ಬಸ್ಗಿ ಪಲ್ಯ ತಿನ್ನಾಕ ರೆಡಿ ಆಕೈತಿ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ. ಹೆಸರು ಕಾಳು ಮಾಡಿ ಹಾಕಿ ಒಮ್ಮೆ ಮಾಡಿ ನೋಡಿರಿ. ಎಲ್ಲರೂ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸೋದಂತೂ ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ, ಕುದಿಯಾಕತೈತೆ ನಮ್ದು ಹೆಸರು ಕಾಳು ಸಬ್ಬಸ್ಗಿ ಪಲ್ಯ. ನಮ್ಮ ಹೆಸರು ಕಾಳು ಸಬ್ಬಸ್ಗಿ ಪಲ್ಯ ತಿನ್ನಾಕ ರೆಡಿ ಆತ್ರಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸೋದಂತೂ ಒಟ್ಟು ಮರಿಬೇಡ್ರಿ. ನಮ್ಮ ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗುನಂತ. ಎಲ್ಲರಿಗೂ ಧನ್ಯವಾದಗಳು.